ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಬೆಳಗ್ಗೆನೇ ಎದ್ಬಿಟ್ಟು ಪೂಜೆ ಮಾಡಿಬಿಟ್ಟಿದ್ದೀನಿ. ಅಂದರೆ ಬೆಳಗ್ಗೆನೇ ಪೂಜೆ ಮಾಡಿಕೊಂಡ್ರೆ ಕೆಲಸಗಳು ಬೇಗ ಆಗ್ತವಂತ. ಹಾಗೆ ಇವತ್ತು ಫ್ಲಿಪ್ಕಾರ್ಟಿಂದ ಪಾರ್ಸೆಲ್ ಬರೋದಿತ್ತು. ಏನಂತ ಕೊನೆವರೆಗೂ ನೋಡಿ, ನನಗಂತೂ ತುಂಬಾ ಖುಷಿ ಆಯಿತು. ಏನಪ್ಪ ಅಂತ ಕೊನೆವರೆಗೂ ನೋಡಿ ಗೊತ್ತಾಗುತ್ತೆ. ಇವಾಗ ಪೂಜೆ ಎಲ್ಲ ಮಾಡಿದ್ದೆ ಆಯಿತು. ಟಿಫನ್ ಅಂದರೆ ಅಡುಗೆ ಮಾಡ್ತಾಯಿದ್ದೀನಿ, ಅಂದರೆ ಟಿಫನ್ ಪ್ರಿಪೇರ್ ಮಾಡ್ತಾಯಿದ್ದೀನಿ. ನೋಡಿ, ಎಣ್ಣೆ ಇಟ್ಕೊಬಿಟ್ಟು ಫಸ್ಟಿಗೆ ಶೇಂಗಾ ಬೀಜನ ಹುರಿದುಬಿಟ್ಟು ತೆಗೆದುಬಿಟ್ಟಿದ್ದೀನಿ. ಸ್ಕಿಪ್ಪಿಂಗ್ ಮಿಸ್ ಆಗಿದೆ. ಇದಕ್ಕೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆ ಫ್ರೈ ಆದ ತಕ್ಷಣ ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊತೀನಿ. ಇವೆರಡನ್ನೂ ಹಾಕ್ಕೊಂಡು ಫ್ರೈ ಮಾಡ್ತೀನಿ. ಕೊನೆವರೆಗೂ ನೋಡಿ, ಏನನ್ನೋದು ಗೊತ್ತಾಗುತ್ತೆ ನಿಮಗೆ. ಇವಾಗ ಇದು ಫ್ರೈ ಆದ ತಕ್ಷಣ ಈರುಳ್ಳಿ ಹಾಕ್ಕೊತಿದ್ದೀನಿ. ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಆಗಲಿ. ಅಂದರೆ ಕ್ಯಾಪ್ಸಿಕಮ್ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಕ್ಯಾಪ್ಸಿಕಮ್ ಆಯಿತು, ಆದ್ದರಿಂದ ಕ್ಯಾಪ್ಸಿಕಮ್ ಚಿತ್ರಾನ್ನ ಮಾಡೋಣ ಅಂತ. ಅಲ್ಲಿ ಈರುಳ್ಳಿ ಫ್ರೈ ಆಗ್ತಾಯಿದೆ. ಅದು ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು, ಫುಲ್ಲು ಏನು ಇದಾಗಬೇಕಂತಂದೇನಿಲ್ಲ. ಈ ಟೈಮಲ್ಲೇ ಕ್ಯಾಪ್ಸಿಕಮ್ ಹಾಕ್ಕೊಳ್ಳಿ. ನಾನು ಮಿಸ್ಸಾಗಿ ಲಾಸ್ಟಿಗೆ ಹಾಕ್ಕೊಂಡಿದ್ದೀನಿ. ಅಂದರೆ ಫುಲ್ಲು ಗುಜ್ಜು ಟೈಪ್ ಆಗಿಬಿಡುತ್ತೆ ಅಷ್ಟೇ, ಇನ್ನೇನೂ ಆಗೋಲ್ಲ. ಇವಾಗ ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಆಗಿದ್ದಿಲ್ಲ, ಇವಾಗಲೇ ಹಾಕ್ಕೊಳ್ಳಿ ಕ್ಯಾಪ್ಸಿಕಮ್ನ. ಲಾಸ್ಟಿಗೆ ಹಾಕ್ಕೊತಾ ಇದ್ದೀನಿ. ನೋಡಿ, ಫ್ರೈ ಮಾಡ್ತಾಯಿದ್ದೀನಿ. ಆಲ್ರೆಡಿ ಲೇಟ್ ಆಗಿಬಿಟ್ಟಿದೆ ಇವತ್ತು ನಿಶಾಂತ್ ಸ್ಕೂಲ್ಗೆ ಕರ್ಕೊಂಡು ಹೋಗೋಕ್ಕೆ. ಇವಾಗ ಸ್ನಾನ ಎಲ್ಲ ಮಾಡಿಸಿದ್ದೀನಿ. ಇವಾಗ ಅನ್ನ ಮಾಡಿ ಇಟ್ಕೊಂಡಿದ್ದೀನಿ, ಗೊಜ್ಜು ಮಾಡ್ತಾಯಿದ್ದೀನಿ. ಇವಾಗ ಟೊಮೊಟೊ ಹಾಕ್ಕೊತೀನಿ. ಚಿಕ್ಕದಾಗಿ ಕಟ್ ಮಾಡಿರೋದು ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಒಂದು ಟೊಮೊಟೊ ಹಾಕ್ಕೊಂಡು ಅದು ಫ್ರೈ ಆಗಲಿ ಅಂತ ಫ್ರೈ ಮಾಡ್ತಾಯಿದ್ದೀನಿ. ನೋಡಿ, ಇವಾಗಲೇ ಇದು ಫ್ರೈ ಆಗ್ತಿದೆಯಲ್ಲ, ಇವಾಗಾದರೂ ಹಾಕ್ಕೋಬೋದು ಕ್ಯಾಪ್ಸಿಕಮ್ಮು. ಇನ್ನೂ ಲೇಟಾಗಿ ಮರ್ತೋಗ್ಬಿಟ್ಟು ಲೇಟಾಗಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇದೊಂದು ಸ್ವಲ್ಪ ಫ್ರೈ ಆಗಲಿ ಅಂತ ಇದಕ್ಕೆ ಸ್ವಲ್ಪ ಉಪ್ಪು, ಅರಿಶಿನ ಹಾಕ್ಕೊತೀನಿ. ಉಪ್ಪು ಹಾಕಿದರೆ ಬೇಗ ಫ್ರೈ ಆಗುತ್ತೆ ಅಂತ ಅಷ್ಟೇ, ಅಂದರೆ ಟೊಮೊಟೊ ಎಲ್ಲ ಸಾಫ್ಟ್ ಆಗುತ್ತೆ ಅಂತ, ಬೇರೆ ಏನಿಲ್ಲ. ಇವಾಗ ಉಪ್ಪು ಹಾಕಿದ್ದೀನಿ, ಅರಿಶಿನ ಹಾಕ್ಕೊಂಡು ಮಿಕ್ಸ್ ಮಾಡ್ತೀನಿ ಇವಾಗ ಅವೆರಡು, ಅಂದರೆ ಫುಲ್ ಮಿಕ್ಸ್ ಆಗಲಿ ಅಂತ. ಮಿಕ್ಸ್ ಮಾಡಿಬಿಟ್ಟು ಮೀಡಿಯಮ್ ಸೈಜಿಗೆ ಕಟ್ ಮಾಡಿರೋ ಕ್ಯಾಪ್ಸಿಕಮ್ ಹಾಕ್ಕೊತೀನಿ. ಅಂದರೆ ನೀವು ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಕಟ್ ಮಾಡಿ ಹಾಕ್ಕೊಳ್ಳಿ. ನಾನು ಮೀಡಿಯಮ್ ಸೈಜಿಗೆ, ದೊಡ್ಡದು ಅಲ್ಲ ಚಿಕ್ಕದಾಗೂ ಅಲ್ಲ, ಮೀಡಿಯಮ್ ಸೈಜಿಗೆ ಕಟ್ ಮಾಡಿ ಇವಾಗ ಕ್ಯಾಪ್ಸಿಕಮ್ ಹಾಕ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ನೋಡಿ, ಇದು ಫ್ರೈ ಆಗಿದೆ ಕ್ಯಾಪ್ಸಿಕಮ್ಮು. ಇವಾಗ ಶೇಂಗಾ ಬೀಜ ಇತ್ತಲ್ಲ, ಮೊದಲೇ ಹುರಿದು ಎತ್ತಿಟ್ಕೊಂಡಿದ್ದೆ ಅದು, ಮತ್ತು ಕರ್ಬೇವಿನ ಸೊಪ್ಪು ಹಾಕ್ಕೊತಿದ್ದೀನಿ. ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ಅನ್ನ ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬರ್ತೀನಿ. ನಿಮಗೆ ಲೈಟ್ ಬೆಳಕಿಗೆ ಆ ಥರ ಕಾಣಿಸ್ತಾ ಇದೆ, ಅದು ಫುಲ್ ಗ್ರೀನು ಯೆಲ್ಲೋ ಕಲರೇ ಇದೆ. ನೋಡಿ, ಈ ಥರ ಬಂದಿದೆ ಕ್ಯಾಪ್ಸಿಕಮ್ ಚಿತ್ರಾನ್ನ. ಇವಾಗ ತಿಂದುಬಿಟ್ಟು ನಿಶಾಂತನ ಸ್ಕೂಲ್ ಹತ್ರ ಬಿಟ್ಟು ಬರ್ತಾ ಇದ್ದೀನಿ. ಅಂದರೆ ಬಿಟ್ಬಿಟ್ಟು ಬಂದೆ. ಇವಾಗ ಬರೋವಾಗ ನೋಡಿ, ಸಂಕ್ರಾಂತಿ ಟೈಮಲ್ಲಿ ಮಾಡ್ತೀವಲ್ಲ ಎಳ್ಳು ಬೆಲ್ಲ, ಇದು ಮಿಕ್ಕಿರೋದನ್ನ ಇರುವೆ ಗೂಡಿಗೆ ಹಾಕಿದ್ದಾರೆ. ಅಂದರೆ ವೇಸ್ಟ್ ಮಾಡೋ ಬದಲು ಈ ಥರ ಮಾಡ್ಬೋದು ಸಂಕ್ರಾಂತಿಯಲ್ಲಿ ಮಿಕ್ಕಿರೋ ಪ್ರಸಾದನ.
ನೋಡಿ, ಮರಗಳೆಲ್ಲ ಯಾವ ಥರ ಕಾಣ್ತಿದೆ, ಎಲ್ಲ ಒಣಗೋಗ್ತಾ ಇದೆ. ಬೇಸಿಗೆ ಟೈಮೆಲ್ಲ ಎಲ್ಲ ಒಣಗೋಗ್ತಾ ಇದೆ ನೋಡಿ. ನಿಶಾಂತು ಯಾವ ಥರ ಆಟ ಆಡ್ಕೊತಾ ಇದ್ದಾನೆ. ಹಂಗೆ ಪಲ್ಟಿ ಹೊಡಿಬಿಡಪ್ಪ ಅಂತಂದು ಹೇಳಿದೆ. ಇವರು ಈ ಕಡೆ ಆಟ ಆಡ್ಕೊತಾ ಇದ್ದಾರೆ. ಅಂದರೆ ಸಾಯಂಕಾಲ ಟೈಮ್ ಇದು. ಇವಾಗ ಸಾಯಂಕಾಲ ಟೈಮ್ ಪಾರ್ಸಲ್ ಬಂತು ಫ್ಲಿಪ್ಕಾರ್ಟಿಂದ. ಇದಕ್ಕೆ ವೆಯ್ಟ್ ಮಾಡ್ತಾ ಇದ್ದೆ ನಾನು ಒಂದು ವಾರದಿಂದ. ಇವಾಗ ಬಂತು, ಅದು ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ ನೋಡಿ. ಅವ್ರು ನನಗೆ ಓಪನ್ ಮಾಡೋಕ್ಕೆ ಬಿಡ್ತಾಯಿಲ್ಲ, ಆ ಥರ ಮಾಡ್ತಾ ಇದ್ದಾರೆ ನೋಡಿ. ಇಬ್ಬರು ಕೊಟ್ಟರೆ ಇವಾಗ ಅದು ಚಿಂದಿ ಚಿತ್ರಾನ್ನ ಬೂದಿ ಮೊಸರನ್ನ ಅಂತಾರಲ್ಲ, ಆ ಥರ ಮಾಡಿಕ್ತಾರೆ. ಯಾವ ಕಡೆ ಬೇಕೋ ಆ ಕಡೆ ಎಲ್ಲ ತೆಗೆದುಬಿಟ್ಟು. ನಾನು ಅದಕ್ಕೆ ಇಸ್ಕೊಂಡು ನಾನೇ ಓಪನ್ ಮಾಡ್ತಾಯಿದ್ದೀನಿ, ಕೊಡ್ತಾಯಿಲ್ಲ ಅವ್ರಿಗೆ. ನೋಡಿ, ಇವಾಗ ಅದಾಯಿತು, ಓಪನ್ ಮಾಡ್ತಾಯಿದ್ದೀನಿ. ತುಂಬಾ ಎಕ್ಸೈಟ್ಮೆಂಟಲ್ಲಿ ಓಪನ್ ಮಾಡ್ತಾಯಿದ್ದೆ, ಯಾವ ಥರ ಇದೆಯೋ ಯಾವ ಥರ ಬಂದಿದೆಯೋ ಅಂತ. ಇನ್ನೂ ಯೂಸ್ ಮಾಡಿಲ್ಲ, ಯೂಸ್ ಮಾಡಿ ತೋರಿಸ್ತೀನಿ ಆಮೇಲೆ ನಿಮಗೆ ಯಾವ ಥರ ಅಂತ. ಇದು ಏನಂತ ಕೊನೆವರೆಗೂ ನೋಡಿ ಗೊತ್ತಾಗುತ್ತೆ. ನೋಡಿ, ಅದರೊಳಗೆ ಒಂದು ಕವರ್ ಇತ್ತು, ಆ ಕವರ್ನ ಓಪನ್ ಮಾಡಿಬಿಟ್ಟು ಇವಾಗ ಒಳಗೆ ಇನ್ನೊಂದು ಬಾಕ್ಸ್ ಇದೆ, ಆ ಬಾಕ್ಸ್ ಒಳಗಿರೋದನ್ನು ಓಪನ್ ಮಾಡ್ತಾಯಿದ್ದೀನಿ. ಅಂದರೆ ಬಾಕ್ಸ್ ಒಳಗೆ ಒಂದು ಕವರು, ಆ ಕವರ್ ಒಳಗೆ ಇನ್ನೊಂದು ಕವರ್ ಇದೆ. ಅದೊಂಥರ ಪಟ್ ಪಟ್ ಅನ್ಸೋದು, ಇವ್ರು ತಗೊಂಡು ಅನ್ನಿಸ್ತಾಯಿದ್ರು ನೋಡಿ. ಅದು ಸ್ಟ್ಯಾಂಡು ಲೈಟ್ ಬೇರೆ ಇದೆ, ಸ್ಟ್ಯಾಂಡಿಗೆ ಲೈಟೇ ಸಪ್ರೇಟ್ ಕೊಟ್ಟಿದ್ದಾರೆ ನೋಡಿ. ಇನ್ನೊಂದು ಬಾಕ್ಸ್ ಇದೆ, ಲೈಟ್ಗೆ ಇನ್ನೊಂದು ಬಾಕ್ಸ್ ಇದೆ. ಇದು ನೋಡಿದ್ರೇ ಗೊತ್ತಾಗ್ತಿದೆ ನಿಮಗೆ ಅನಿಸುತ್ತೆ. ಇದು ರಿಂಗ್ ಲೈಟು, ರಿಂಗ್ ಲೈಟ್ ತೊಗೊಂಡಿದ್ದೆ. ಆದ್ದರಿಂದ ನೋಡಿ ಯಾವ ಥರ ಇದೆ, ಚೆನ್ನಾಗಿದೆ. ಈ ಥರ ರಿಂಗ್ ಲೈಟ್ ತುಂಬಾ ಇಷ್ಟ ಆಯಿತು ನನಗೆ. ಅದು ಬಾಕ್ಸ್ ಫುಲ್ಲು ಫಿಟ್ ಮಾಡಿನೂ ತೋರಿಸ್ತೀನಿ ನಿಮಗೆ. ಇದೇನು ಜಾಸ್ತಿ ಪ್ರೋಸೆಸ್ಸೇ ಇಲ್ಲ ಫಿಟ್ ಮಾಡೋದಷ್ಟು, ಅಂದರೆ ಅಡ್ಜಸ್ಟ್ಮೆಂಟ್ ಎಲ್ಲ ಚೆನ್ನಾಗಿತ್ತು ರಿಂಗ್ ಲೈಟು. ಅಂದರೆ ಇದ್ರ ಕಾಸ್ಟ್ ಬೇಕಿದ್ದರೆ ಮೆಸೇಜ್ ಮಾಡಿ, ಕಾಸ್ಟ್ ಹಾಕ್ತೀನಿ ಎಷ್ಟಾಯಿತು ರಿಂಗ್ ಲೈಟಿಗೆ ಅಂತ ಫ್ಲಿಪ್ಕಾರ್ಟಲ್ಲಿ. ಯೂಟ್ಯೂಬ್ ಮಾಡೋರಿಗೆ ಈ ರಿಂಗ್ ಲೈಟ್ ಆಗಲಿ, ಅಂದರೆ ಟ್ರೈಪಾಡ್ ಆಗಲಿ ಬೇಕೇ ಬೇಕು. ಇದು ಯೂಟ್ಯೂಬ್ ಮಾಡೋರ್ಗೆ ಬೇಕೇ ಬೇಕಂತ ತಗೊಂಡಿದ್ದೀನಿ. ಇದರಲ್ಲಿ ವೀಡಿಯೋಸ್ ಹೇಗೆ ಬರುತ್ತೋ ಗೊತ್ತಿಲ್ಲ, ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಯಾವ ಥರ ಬರುತ್ತೆ ವೀಡಿಯೋಸ್ ಅಂತ. ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಈ ರಿಂಗ್ ಲೈಟ್ ಹೆಂಗಿತ್ತು ಅಂತ. ನೋಡಿ, ಆ ಥರ ರೌಂಡಾಗಿತ್ತು ಅದು. ನಾನು ಅಂದರೆ ಫ್ಲಿಪ್ಕಾರ್ಟಲ್ಲಿ ಫೋಟೋದಲ್ಲಿ ಒಂಥರ ಇರುತ್ತೆ, ಅದು ರಿಯಲಾಗಿ ಒಂಥರ ಇರುತ್ತೆ. ನಾನು ದೊಡ್ಡದಾಗಿದೆ ಅಂದ್ಕೊಂಡೆ, ಇದೊಂದು ಸ್ವಲ್ಪ ಚಿಕ್ಕದಾಗೆ ಬಂದಿದೆ, ಪರವಾಗಿಲ್ಲ.
ಇವಾಗ ನೋಡಿ, ಅದನ್ನ ಓಪನ್ ಮಾಡ್ತಾಯಿದ್ದೀನಿ. ಅವ್ರು ಸುಮ್ಮನೆ ಇರ್ತಾ ಇಲ್ಲ, ಅದನ್ನ ಮುಟ್ಟೋದು ಇದನ್ನ ಮುಟ್ಟೋದು ಮಾಡ್ತಾನೆ ಇದ್ದರೆ ನನಗೆ ಭಯ, ಏನಾದರೂ ಒಡೆದೋಗ್ಬಿಟ್ರೆ ಕಷ್ಟ ಅಂತ. ಅದು ರಿಟರ್ನ್ ಆಪ್ಷನ್ ಇಲ್ಲ. ಅವನು ನನಗೆಲ್ಲಿ ಅದು ನನಗೆ ಅಂತಿದ್ದೇನೆ, ಹ್ಞೂ ನಿನಗೆ ಅಂತ ಅಂದು ಹೇಳ್ತಾ ಇದ್ದೆ ಅಷ್ಟೇ. ಇವಾಗ ಸ್ಟ್ಯಾಂಡ್ ಓಪನ್ ಮಾಡ್ತಾಯಿದ್ದೀನಿ. ಸ್ಟ್ಯಾಂಡ್ ಓಪನ್ ಮಾಡಿಬಿಟ್ಟು ಆ ಸ್ಟ್ಯಾಂಡ್ ತೆಗಿತಾ ಇದ್ದೀನಿ. ನೋಡಿ, ಸ್ಟ್ಯಾಂಡು ಅದು ಫೋಲ್ಡ್ ಮಾಡಿದಾರಲ್ಲ, ಆ ಥರ ಅನಿಸ್ತಾ ಇದೆ ಅಷ್ಟೇ. ಇವಾಗ ನೋಡಿ, ಅದು ಫಿಟ್ ಮಾಡ್ತೀನಿ ಸೈಡಲ್ಲಿ ಇಟ್ಬಿಟ್ಟು. ನೋಡಿ, ಆ ಥರ ಇದೆ. ಅದು ಕೆಳಗೆ ಸ್ಟ್ಯಾಂಡು ಕೂತ್ಕೊಳ್ಳೋಕ್ಕೆ ಕೆಳಗೆ, ಅಂದರೆ ಸ್ಟ್ಯಾಂಡ್ ನಿಂತ್ಕೋಬೇಕಲ್ಲ, ಅದಕ್ಕೆ ನೋಡಿ ಆ ಥರ ಇದೆ. ಇವಾಗ ಇಟ್ಟು ತೋರಿಸ್ತೀನಿ. ಅದು ಲೇಯರಾಗಿ ಒಂದೊಂದು ಲೇಯರಾಗಿ ಬರುತ್ತೆ. ಅದು ಗೊತ್ತಿಲ್ಲದೆ ನಾನು ಎತ್ತುತ್ತಾ ಇದ್ದೆ, ಆಮೇಲೆ ಗೊತ್ತಾಯ್ತು ಈ ಕಡೆ ಸ್ಟ್ಯಾಂಡಿಗೆ ಇದು ಲಾಕ್ ಇದೆ ಅಂತ. ಇವಾಗ ನೋಡಿ, ಆ ಥರ ಇತ್ತದು. ಅದು ಎತ್ತಿಬಿಟ್ಟು ಲಾಕ್ ಮಾಡಬೇಕು, ಇಲ್ಲಾಂದರೆ ಕೆಳಗೆ ಬಂದುಬಿಡುತ್ತೆ. ಅದೇ ಥರ ಸ್ಟ್ಯಾಂಡ್ ಎತ್ತಿಬಿಟ್ಟು ಲಾಕ್ ಮಾಡ್ತಾಯಿದ್ದೀನಿ. ಇವಾಗ ಎದ್ದೇಳ್ತೀನಿ. ಮೇಲೆ ಇದೆಯಲ್ಲ ಸ್ಟ್ಯಾಂಡು, ಅಂದರೆ ಉದ್ದ ಇದೆಯಲ್ಲ ಸ್ಟ್ಯಾಂಡು, ಅದಕ್ಕೆ ಎದ್ದು ಫಿಟ್ ಮಾಡೋಣ ಅಂತಿದ್ದೀನಿ. ಅವರು ಬಿಡ್ತಾ ಇಲ್ಲ ನನಗೆ ಫಿಟ್ ಮಾಡೋಕ್ಕೆ, ಆ ಥರ ಮಾಡ್ತಾಯಿದ್ದಾರೆ ಮಕ್ಕಳೇ, ಹಾಗೆ ಏನು ಮಾಡೋಕ್ಕಾಗಲ್ಲ. ನೋಡಿ, ಅದು ಫಿಟ್ ಮಾಡೋಕ್ಕೆ ಬರಲಿಲ್ಲ ನನಗೆ ಅವ್ರ ಹತ್ರ. ಆಮೇಲೆ ನಮ್ಮ ಮನೆಯವರೇ ಫಿಟ್ ಮಾಡಿಕೊಟ್ರು. ಅದು ಆ ಥರ ಇರುತ್ತಲ್ಲ, ಒಂದು ಸ್ವಲ್ಪ ಅದು ಓಪನ್ ಮಾಡೋದೇನೋ ಅಂದ್ಕೊಂಡು ಓಪನ್ ಮಾಡೋದಿಲ್ಲ, ಅದು ಹಂಗೆ ಫಿಟ್ ಮಾಡೋದಷ್ಟೇ. ನಾನು ಓಪನ್ ಮಾಡ್ಕೊಂಡೆ ಫಸ್ಟಿಗಲೇ. ನೋಡಿ, ಇವಾಗ ಆ ಥರ ತಿರುಗಿಸಿ ನೋಡೋದು. ಕೊನೆವರೆಗೂ ತೋರಿಸ್ತೀನಿ ಯಾವ ಥರ ಇತ್ತಂತ. ನೋಡಿ, ಫೈನಲಿ ಫಿಟ್ ಮಾಡಿದ್ದೀನಿ, ಈ ಥರ ಇದೆ. ಅಂದರೆ ಲೈಟೆಲ್ಲ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಲೈಟ್ ಜಾಸ್ತಿ ಕಡಿಮೆ ಎಲ್ಲೋ ಆ ಥರ. ಲೈಟ್ ಆಫ್ ಮಾಡಿಬಿಟ್ಟಿನೂ ತೋರಿಸ್ತೀನಿ. ನೋಡಿ, ಇದು ಯೆಲ್ಲೋ ಕಲರ್ ಇದೆ. ನೋಡಿ, ಇವಾಗ ಆಫ್ ಮಾಡಿದ್ದೀನಿ, ಈ ಥರ ಇದೆ. ಇವಾಗ ಸ್ವಲ್ಪ ಲೈಟು ಜಾಸ್ತಿ ಫುಲ್ಲು ಈ ಥರ ಲೈಟ್ ಇದೆ. ಸೊ ಸ್ವಲ್ಪ ಅಷ್ಟೇ ಡಿಫ್ರೆನ್ಸ್ ಅನಿಸುತ್ತೆ ಅಷ್ಟೇ, ಅದೇನು ಜಾಸ್ತಿ ಅನಿಸೋದೇ ಇಲ್ಲ. ಇದು ಫುಲ್ಲು ಬ್ರೈಟ್ನೆಸ್, ಫುಲ್ ಬ್ರೈಟ್ನೆಸ್ ನೋಡಿ ಈ ಥರ ಇದೆ ಅಷ್ಟೇ. ನೋಡಿ, ಸ್ಟ್ಯಾಂಡ್ ಫುಲ್ಲು ಈ ಥರ ಇದೆ. ಅದಕ್ಕೆ ಸ್ವಿಚ್ ಇರುತ್ತೆ, ಸ್ವಿಚ್ಚಿಗೆ ನಾವು ಸಿಗಿಸ್ಕೋಬೇಕು. ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಬಾಯ್.